ನಮಸ್ಕಾರ, ಉತ್ತರ ಕರ್ನಾಟಕ Bidar News Round-Upಗೆ ಸ್ವಾಗತ. ನಾನು ಪ್ರಿಯಾಂಕಾ ಶ್ರೀಗುರು. ಬನ್ನಿ ಕ್ವಿಕ್ ಆಗಿ ನೋಡೋಣ ಇಂದಿನ ಬೀದರ್ ಜಿಲ್ಲೆಯ ಪ್ರಮುಖ ಸುದ್ದಿಗಳನ್ನು. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ್ ಕೆಡಿಪಿ ಸಭೆಯಲ್ಲಿ ನಿರ್ಮಿತಿ ಕೇಂದ್ರದ ಕಾಮಗಾರಿಯ ಚರ್ಚೆ ವೇಳೆ ಶಾಸಕ ಶರಣು ಸಲಗರ್ ಮತ್ತು ಕೆಡಿಪಿ ಸದಸ್ಯರ ನಡುವೆ ಮತ್ತೆ ಮಾತಿನ ಚಕಮಕಿ ನಡೆದಿದೆ. ನಿರ್ಮಿತಿ ಕೇಂದ್ರಕ್ಕೆ ಮಾತ್ರ 49 ಕೋಟಿಯ 89 ಕಾಮಗಾರಿಗಳು ಹೇಗೆ ನೀಡಿದ್ದೀರಿ, ಇವುಗಳನ್ನು ಪರಿಶೀಲಿಸಲು ಒಬ್ಬ ಅಧಿಕಾರಿಯಿಂದ ಹೇಗೆ ಸಾಧ್ಯ ಎಂದು, ಈ ಕಾಮಗಾರಿಗಳು ಬೇರೆ ಬೇರೆ ಇಲಾಖೆಗಳಿಗೆ ನೀಡಬಹುದಿತ್ತು ಎಂದು ಸದಸ್ಯರು ಶಾಸಕರಿಗೆ ಪ್ರಶ್ನೆ ಮಾಡಿದರು. ಶಾಸಕರು ಅದು ನನ್ನ ಇಷ್ಟ, ನಾನು ಯಾವುದೇ ಕಳಪೆ ಕಾಮಗಾರಿ ಮಾಡಿಲ್ಲ, ಕಳಪೆ ಕಾಮಗಾರಿಯಾಗಿದ್ರೆ ನನ್ನ ಗಮನಕ್ಕೆ ತನ್ನಿ ಎಂದು ಶಾಸಕ ಶರಣು ಸಲಗರ್ ನಿನ್ನೆ ನಡೆದ ಕೆಡಿಪಿ ಸಭೆಯಲ್ಲಿ ಹೇಳಿದ್ದಾರೆ. ಬೀದರ್ ಜಿಲ್ಲೆಯ ಬಸವಕಲ್ಯಾಣ ಮತಕ್ಷೇತ್ರದ ಬೇಲೂರು ಗ್ರಾಮದ ಅಂಗನವಾಡಿ ಕಟ್ಟಡ ಕಾಮಗಾರಿ ಕೆಲ ದಿನಗಳ ಹಿಂದಷ್ಟೇ ಪೂರ್ಣಗೊಂಡಿದ್ದು, ಆದರೆ ಅದು ಸಂಪೂರ್ಣ ಕಳಪೆಯಿಂದ ಕೂಡಿದೆ ಎಂದು ಹುಲ್ಸೂರು ತಾಲೂಕು ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಸಿದ್ದರಾಮ್ ಕಾಮಣ್ಣ ತಾಲೂಕು ಕೆಡಿಪಿ ಸಭೆಯಲ್ಲಿ ಶಾಸಕರ ಗಮನಕ್ಕೆ ತಂದಿದ್ದಾರೆ. ಇನ್ನು ಅಂಗನವಾಡಿ ಕಟ್ಟಡ ಪೂರ್ಣಗೊಂಡು ಸ್ವಲ್ಪ ದಿನವೂ ಸಹ ಕಳೆದಿಲ್ಲ, ಆದರೆ ಮೇಲ್ಛಾವಣಿಯ ಮೇಲೆ ನೀರು ನಿಲ್ತಿವೆ. ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ಅಂಗನವಾಡಿ ಕಟ್ಟಲಾಗ್ತಿದೆ, ಆದರೆ ಕಳಪೆಯಾಗಿ ಕಟ್ಟಿದ್ರೆ ಕುಸಿತಗೊಂಡು ಮಕ್ಕಳ ಪ್ರಾಣಕ್ಕೆ ಅಪಾಯವಾದರೆ ಯಾರು ಹೊಣೆ ಎಂದು ಕೆಡಿಪಿ ಸದಸ್ಯರು ಗುತ್ತಿಗೆದಾರರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಪ್ರಕಾರ ಮಾಡಿದೆ ಸರ್. ಎಸ್ಟಿಮೇಟ್ದಾಗ ಸರಿ ಹೋಗೋದು ಸರ್.
ಸರ್, ಈ ನರೇಗಾದ ಪ್ಯಾಕೇಜ್ ನಿಮ್ ಜೊತೆ ನರೇಗಾ 5 lakhs already ಎತ್ತಾರ.
ಹಾಂ, ಹೌದು ಸರ್. ಇಲ್ಲ ಇಲ್ಲ ಇಲ್ಲ, NMR ಇಲ್ಲ, ಬೋರ್ಡ್ ಹಾಕಿ ಸರ್.
ಮತ್ತೆ ಬರ್ದಲ್ಲ ಸರ್, ಬೋರ್ಡ್ ಅದ.
ಅಂದ್ರೆ ಗೊತ್ತಾಗಲಿ ಅಂತ.
ನರೇಗಾ ಬಿಟ್ಟೆ ಅದು.
ಹಾಂ, ನರೇಗಾ ಬಿಟ್ಟ.
ನರೇಗಾ ತಗೊಂಡಿಲ್ಲ ಒಬ್ಬರು.
ಇಲ್ಲ, ಇನ್ನು NMR ಹಾಕಿಲ್ಲ ಸರ್, ಮಲ್ಟಿ ಪೇಮೆಂಟ್ ಮಾಡಿ.
ಮತ್ತೆ ಇದು ಚೆಕ್ ಮಾಡ್ಬೇಕು ಸರ್.
ಅದೇ ಸ್ವಲ್ಪ ಪೇಮೆಂಟ್ ಹೋಗಿದೆ ಸರ್.
ಇದು ಕ್ವಾಲಿಟಿ ಅಂತೂ ವರ್ಕ್ ಇಲ್ಲ ಇದು.
ಹಾಂ ಸರ್.
ಈ ಕ್ವಾಲಿಟಿ ಅಂತೂ ವರ್ಕ್ ಕಾಣ್ತಾ ಇಲ್ಲ. ಸ್ವಲ್ಪ ಪ್ಲೀಸ್ ಸ್ವಲ್ಪ ರಿಕ್ವೆಸ್ಟ್ ಸರ್, ನೋಡ್ಕೊಂಡಿದ್ದು ಸ್ವಲ್ಪ ಇದು ಮಾಡಿ.
ಹಾಂ, ಕ್ಲಿಯರ್ ಮಾಡಿ ಸರ್. ಸರಿ.
ಯಾಕಂದ್ರೆ ಇದು ನೋಡಿದ್ರೆ ಗೊತ್ತಾಗ್ತದೆ ಈ ಫೋನ್ದಾಗ.
ಶಿವಕುಮಾರ್, ಯಾವುದೇ ಒಂದು ಕ್ವಾಲಿಟಿ ತಗೋಬೇಕು, ಒಂದೇ ವರ್ಕ್ ಅಂತಲ್ಲ, ಬಾರ್ ಬಾರ್ ಹೇಳೋದಿಲ್ಲ. ಇದು PW ಹೇಳಿದ್ರಲ್ಲ, ಪ್ರತಿಯೊಂದು ಕ್ವಾಲಿಟಿ ಆಗ್ತದೆ.
ಅಧ್ಯಕ್ಷರೇ, ಇದಕ್ಕೆ ಯಾಕೆ ಹೇಳ್ತೀನಿ, ಇದಕ್ಕೆ ಅಲ್ಲೆಲ್ಲ ಬೇರೆ ಅಲ್ಲೇ ಕುಂತಿರ್ತೀವಿ, ಅಲ್ಲೇ ನೋಡ್ಕೋಬೇಕು. ಕೋಟಿ ಲಕ್ಷ ನಾನು ಮಾಡಿಲ್ಲ. ಇದು 3 ದಿವಸ ನಮ್ಮ ಜನರು ಇದ್ರ ಕಟ್ಟಿ ಹಚ್ಚಾರ ನನಗೆ. ಯಾಕೆ ಹಚ್ಚಾರೋ ಗೊತ್ತಿಲ್ಲ.
ಅಂದ್ರೆ ಏನು ಎಲ್ಲಿ
ನೀ ಇಲ್ಲೇ ತಿರುಗಾಡ್ತಿ, ನೀ ನೋಡಕ್ ಬರ್ಲೇನು, ನಮ್ಮ ಊರ್ದವನೇ ಮಾಡ್ಯಾನ, ಇದಕ್ಕೆ ಹ್ಯಾಂಗ ಮಾಡ್ಯಾನ, ಸೆಟ್ ಹಾಕ್ಯಾನ, ಮ್ಯಾಲ ಆಲ್ರೆಡಿ ನೀರು ನಿಂದ್ರಲತ್ತದ, ಅದು ಹಂಗೆ ನೋಡಿ ಕಿತ್ಕೊಂಡು ಬಿತ್ತಂದ್ರೆ ಯಾಕೆ ಜಿಮ್ಮದಾರ ಇರ್ತಾರ ಅಂತ ನನಗೆ ಟಾರ್ಚರ್ ಕೊಟ್ಟಾರ. ಅದಕ್ಕೆ ಇವತ್ತು
ಇದು RCCನು ಹಾರ್ಡ್ಲಿ 3 ಇಂಚ್ ಇಲ್ಲ ಸರ್. ಈಗ ನೀರ್ ನಿಂದ್ರಲತ್ತವಂತ್ರಿ ಅಧ್ಯಕ್ಷರೇ, ನೀರ್ ನಿಂದ್ರಲತ್ತವ, ಫೇಲ್ ಆಗಿಲ್ಲ.
ಮೂರು ಇಷ್ಟೇ ಅದ ಸರ್, ಆಲ್ರೆಡಿ ಮ್ಯಾಲ ನೀರು ನಿಂದ್ರಲತ್ತ ಸರ್ ಮೇಲೆ.
ಬೀದರ್ ಜಿಲ್ಲೆಯಲ್ಲಿ ನಡೆದ ಅತಿವೃಷ್ಟಿ ಹಿನ್ನೆಲೆಯಲ್ಲಿ ಬೆಳೆ ಹಾನಿ ಪರಿಹಾರ ಕುರಿತು ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಮಾತನಾಡಿ, ಸರ್ಕಾರ ತೆಗೆದುಕೊಂಡ ಕ್ರಮಗಳನ್ನು ವಿವರಿಸಿ ಪ್ರತಿಪಕ್ಷ ಬಿಜೆಪಿ ವಿರುದ್ಧ ತೀವ್ರ ಟೀಕೆ ಮಾಡಿದ್ದಾರೆ. ಜಿಲ್ಲೆಯಲ್ಲಿ 1 ಕೋಟಿ 69 ಲಕ್ಷ ಹೆಕ್ಟೇರ್ ಭೂಮಿಯಲ್ಲಿ ಬೆಳೆ ಹಾನಿ ದಾಖಲಾಗಿದೆ. ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ನಿಯಮಾವಳಿಗಳ ಪ್ರಕಾರ 140 ಕೋಟಿ ಪರಿಹಾರ ರೈತರ ಖಾತೆಗೆ ಜಮಾ ಆಗಿದೆ. ಇನ್ನು 1 ಕೋಟಿ 80 ಲಕ್ಷ ರೈತರು ಈಗಾಗಲೇ ಲಾಭ ಕೂಡ ಪಡೆದಿದ್ದಾರೆ. ಸಚಿವ ಖಂಡ್ರೆ ಅವರು ರಾಜ್ಯ ಸರ್ಕಾರದ ಹೆಚ್ಚುವರಿ ನೆರವನ್ನು ವಿತರಿಸಿದರು. ರಾಜ್ಯ ಸರ್ಕಾರದಿಂದ ಪ್ರತಿ ಹೆಕ್ಟರ್ಗೆ 8,500 ಹೆಚ್ಚುವರಿ ನೆರವು ಬಿಡುಗಡೆ ಮಾಡಿದೆ. ಇನ್ನು ಸಿಎಂ ಘೋಷಣೆ ಮಾಡಿದ್ದ 130 ಕೋಟಿ ವೈಮಾನಿಕ ಸಮೀಕ್ಷೆ ಪರಿಹಾರ ಕೂಡ ಬಿಡುಗಡೆಯಾಗಿದೆ ಎಂದು ಸ್ಪಷ್ಟನೆ ನೀಡಿದ್ದಾರೆ.
ನಮ್ಮ ಸರ್ಕಾರ ಕೊಟ್ಟ ಮಾತಿನಂತೆ ನಡೆಯುವಂಥ ಸರ್ಕಾರ. ಕೊಟ್ಟ ಎಲ್ಲ ಭರವಸೆಗಳನ್ನು ನಾವು ಈಡೇರಿಸಿದ್ದೇವೆ. ಈ ವರ್ಷ ಅತಿವೃಷ್ಟಿಯಾಗಿ ಸುಮಾರು 1,69,000 ಹೆಕ್ಟೇರ್ ಬೆಳೆಯಲ್ಲಿ ಬೆಳೆದಂಥ ಬೆಳೆ ನಷ್ಟ ಆಗಿತ್ತು. ಅದಕ್ಕೆ SDRF NDRF ನಿಯಮಾನುಸಾರ ಸುಮಾರು 140 ಕೋಟಿ ರೂಪಾಯಿ ಈಗಾಗಲೇ ರೈತರ ಖಾತೆಯಲ್ಲಿ ಆ ಹಣ ಜಮಾ ಆಗಿದೆ. ಸುಮಾರು 1,80,000 ರೈತರು. ರಾಜ್ಯ ಸರ್ಕಾರದ ಹೆಚ್ಚುವರಿಯಾಗಿ 8,500 ರೂಪಾಯಿ ಪ್ರತಿ ಹೆಕ್ಟೇರನ್ನು ನಾವು ಅದಕ್ಕೆ ಸೇರಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಮಾಡಿ ಇವತ್ತು ಘೋಷಣೆ ಮಾಡಿದರು. ಆ ಹಣನೂ ಮೊನ್ನಿನ ದಿವಸ 130 ಕೋಟಿ ರೂಪಾಯಿ ಆ ಅನುದಾನ ಬಿಡುಗಡೆ ಆಗಿದೆ. ಅದು ರೈತರ ಖಾತೆಯಲ್ಲಿ ಜಮಾ ಆಗಿದೆ.
ಬೀದರ್ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಹಮ್ಮಿಕೊಂಡಿರುವ 2025ನೇ ಸಾಲಿನ ವಾರ್ಷಿಕ ಕ್ರೀಡಾಕೂಟವನ್ನು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಉದ್ಘಾಟಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬೀದರ್ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ವಾರ್ಷಿಕ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿದ್ದು, 10ಕ್ಕೂ ವಿವಿಧ ಆಟಗಳನ್ನು ಈ ಬಾರಿಯ ಕೂಟದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸುಮಾರು 200 ಪೊಲೀಸ್ ಕ್ರೀಡಾಪಟುಗಳು ವಿವಿಧ ಆಟಗಳಲ್ಲಿ ಭಾಗಿಯಾಗಲಿದ್ದಾರೆ. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ, ಇಂತಹ ಕ್ರೀಡಾಕೂಟಗಳು ನಮ್ಮಲ್ಲಿ ಕ್ರೀಡಾ ಸ್ಫೂರ್ತಿಯೊಂದಿಗೆ ಸಹೋದರತ್ವ, ಸಾಮರಸ್ಯವನ್ನು ಬೆಳೆಸಲಿವೆ. ಕ್ರೀಡೆಯಲ್ಲಿ ಉತ್ತಮ ಸಾಧನೆ ತೋರಿದವರಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಪ್ರಶಸ್ತಿಗಳನ್ನು ನೀಡಲಾಗ್ತಿದ್ದು, ನೀವೆಲ್ಲರೂ ಹೆಚ್ಚಿನ ಅಭ್ಯಾಸ ಮಾಡಿ ಅಂತಹ ಪ್ರಶಸ್ತಿಗೆ ಭಾಜನರಾಗಲಿ ಎಂದು ಶುಭ ಹಾರೈಸ್ತೇನೆ ಎಂದು ಅವರು ಹೇಳಿದ್ದಾರೆ.
ಈ ಒಂದು ನಮ್ಮ ಕ್ರೀಡಾಕೂಟ ಬಹಳ ಯಶಸ್ವಿಯಾಗಿ ಜರುಗ್ತದೆ ಅನ್ನುವಂಥ ವಿಶ್ವಾಸ ಇದೆ. ಇವತ್ತು ಕ್ರೀಡಾಕೂಟಗಳು ಕ್ರೀಡಾ ಸ್ಫೂರ್ತಿ ನಿಮ್ಮಲ್ಲಿ ಬೆಳೆಸ್ತವೆ, ಸ್ನೇಹ ಬೆಳೆಸ್ತವೆ, ಸಹೋದರತ್ವ ಬೆಳೀತದೆ, ಸಾಮರಸ್ಯ ಬೆಳೀತದೆ. ಹೀಗಾಗಿ ಇವತ್ತು ನಿಮ್ಮೆಲ್ಲರಿಗೆ ಶುಭ ಆಗಲಿ. ಇದೇ ರೀತಿಯಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಯಾರು ಹೆಚ್ಚಿನ ಒಂದು ವಿಶಿಷ್ಟವಾದಂಥ ಕ್ರೀಡಾಪಟುಗಳಿದ್ದಾರೆ ಅವರೆಲ್ಲರಿಗೆ ಇವತ್ತೇನು ರಾಜೀವ್ ಗಾಂಧಿ ಖೇಲ್ ರತ್ನ ಇರ್ಬೋದು, ಏಕಲವ್ಯ ಪ್ರಶಸ್ತಿ ಇರ್ಬೋದು, ಇತರ ಸಚಿನ್ ತೆಂಡೂಲ್ಕರ್ಗೆ ಭಾರತ ರತ್ನ ಕೊಟ್ಟಿದ್ದಂಥದ್ದು ನೀವು ನೋಡಿದ್ದೀರಿ, ಪದ್ಮಭೂಷಣ ಪದ್ಮವಿಭೂಷಣ ಕೊಟ್ಟಿದ್ದಂಥದ್ದು ನೋಡಿದ್ದೀರಿ. ಅನೇಕ ಪ್ರಶಸ್ತಿಗಳು ಇವತ್ತು ಅವರಿಗೆ ಸಿಗ್ತಾ ಇದೆ. ಯಾರು ದೊಡ್ಡ ಮಟ್ಟದಲ್ಲಿ ಕ್ರೀಡಾಪಟುಗಳು ಬೆಳೀತಾರೆ ಅವರಿಗೆ ಕೀರ್ತಿನೂ ಸಲ್ತದೆ, ಅವರಿಗೆ ಲಕ್ಷ್ಮಿನೂ ಸಿಗ್ತದೆ. ಆ ದೃಷ್ಟಿಯಿಂದ ತಾವೆಲ್ಲರೂ ಪ್ರಯತ್ನ ಮಾಡಿ. ಇವತ್ತು ಬರೀ ಜಿಲ್ಲಾ ಮಟ್ಟದಲ್ಲಿ ಅಷ್ಟೇ ಅಲ್ಲ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ.
ಬಸವಣ್ಣನವರ ಕರ್ಮಭೂಮಿ ಅನುಭವ ಮಂಟಪದ ಆವರಣದಲ್ಲಿ ನಡೆಯುತ್ತಿರುವ 46ನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವದ ಅದ್ಧೂರಿ ಕಾರ್ಯಕ್ರಮವನ್ನು ಆಂಧ್ರಪ್ರದೇಶದ ರಾಜ್ಯಪಾಲರಾದ ಎಸ್ ಅಬ್ದುಲ್ ನಜೀರ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಜಗದ್ಗುರು ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ, ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು ಹಾಗೂ ಡಾಕ್ಟರ್ ಗಂಗಾಂಬಿಕಾ ಅಕ್ಕ, ಸಚಿವ ಈಶ್ವರ್ ಖಂಡ್ರೆ, ಶಾಸಕ ಶರಣು ಸಲಗರ್ ಸೇರಿ ಹಲವರು ಉಪಸ್ಥಿತರಿದ್ದರು.
ಬಸವ ಕಲ್ಯಾಣದ ಅನುಭವ ಮಂಟಪದ ಆವರಣದಲ್ಲಿ ನಡೆಯುತ್ತಿರುವ 46ನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಆಂಧ್ರಪ್ರದೇಶದ ರಾಜ್ಯಪಾಲರಾದ ಶ್ರೀ ಅಬ್ದುಲ್ ನಜೀರ್ ಅವರು, ಬಸವಣ್ಣನವರ ಕರ್ಮಭೂಮಿಗೆ ಬಂದಿರುವುದು ನನ್ನ ಪುಣ್ಯ. ವಿಶ್ವಗುರು ಬಸವಣ್ಣನವರು 12ನೇ ಶತಮಾನದಲ್ಲಿಯೇ ವಿಶ್ವದ ಮೊದಲ ಸಂಸತ್ತು ಅನುಭವ ಮಂಟಪ ಮುಖಾಂತರ ಪ್ರಜಾಪ್ರಭುತ್ವದ ತಳಹದಿಯನ್ನು ತೋರಿಸಿಕೊಟ್ಟವರು. ಇನ್ನು ಬಸವಣ್ಣನವರ ವಚನಗಳನ್ನು ನಿಜ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ವಚನಗಳು, ಸಂದೇಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಜೀವನದಲ್ಲಿ ನೆಮ್ಮದಿಯಿಂದ ಬದುಕಬಹುದು ಎಂದು ಅವರು ತಿಳಿಸಿದ್ದಾರೆ.
Extraordinary contribution. In the world history, the Middle Ages are known as a period of darkness, right? In such a time, a great, great soul like Vishwaguru Basaveshwara was born in the land of Karnataka, in our land. He united hardworking people from all communities at a time when the world had not even imagined democracy. ಪ್ರಜಾಪ್ರಭುತ್ವ ಏನಂತ ಗೊತ್ತಿರಲಿಲ್ಲ ಆವಾಗ 12ನೇ ಶತಮಾನದಲ್ಲಿ. Vishwaguru Basavanna created the first parliament in our country by establishing the Anubhava Mantapa. ಯಾರ್ಯಾರು ಕ್ಲೇಮ್ ಮಾಡ್ತಾರೆ ನಾವು ನಮ್ಮದೇ ಪ್ರಜಾಪ್ರಭುತ್ವ ಪ್ರಪ್ರಥಮ ಅಂತ, ಬಟ್ ಖಂಡಿತ ಅಲ್ಲ. ಇಲ್ಲಿ ನೋಡಿದ್ರು ಅಶಾಂತಿ, problems, cases, police stations, courts. ಬಹುಶಃ ನಾವು ಬಸವಣ್ಣನ ಹೇಳಿದ 7 ಬೇಡಗಳು ಇದೆಯಲ್ಲ, 7 ಬೇಡಗಳು, ಅದನ್ನು ನಾವು ಪಾಲಿಸಿದ್ರೆ ಯಾವ ಪೊಲೀಸ್ ಸ್ಟೇಷನ್ ಬೇಡ, ಯಾವ ಕೋರ್ಟು ಬೇಡ, ಏನು ಬೇಡ, ಕಳಬೇಡ.
ರಾಜ್ಯದಲ್ಲಿ ನಡೆದಾಡ್ತಿರುವ ಸಿಎಂ ಡಿಸಿಎಂ ಸ್ಥಾನ ಕಿತ್ತಾಟದ ಬಗ್ಗೆ ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ ತೀವ್ರ ಟೀಕೆ ಮಾಡಿದ್ದಾರೆ. ಅವರು ಕಾಂಗ್ರೆಸ್ ಸರ್ಕಾರದ ಆಡಳಿತ ಶೈಲಿಯನ್ನು ಪ್ರಶ್ನಿಸಿ ಗಂಭೀರ ಆರೋಪಗಳನ್ನು ಕೂಡ ಮಾಡಿದ್ದಾರೆ. ಭಗವಂತ್ ಖೂಬಾ ಅವರು 2023ರ ಚುನಾವಣೆಯಲ್ಲಿ ರಾಜ್ಯದ ಜನತೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಇಟ್ಟಿದ್ದ ನಂಬಿಕೆ ಸಂಪೂರ್ಣ ಹುಸಿಯಾಗಿದೆ ಎಂದು ಆರೋಪಿಸಿದರು. ಕಳೆದ 2.5 ವರ್ಷಗಳಿಂದ ರಾಜ್ಯದಲ್ಲಿ ದುರಾಡಳಿತ, ಭ್ರಷ್ಟಾಚಾರ ಮಾತ್ರ ಹೆಚ್ಚಾಗಿದೆ. ರಾಜ್ಯದ ಅಭಿವೃದ್ಧಿ, ಜನರ ಸಮಸ್ಯೆಗಳಿಗೆ ಪರಿಹಾರವೇ ಇಲ್ಲ. ಇನ್ನು ಸರ್ಕಾರದ ಒಳಜಗಳ, ಸಿಎಂ ಡಿಸಿಎಂ ನಡುವಿನ ಅಧಿಕಾರದ ಚರ್ಚೆ ಬಗ್ಗೆ ತೀವ್ರವಾಗಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಅವರು.
ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರ ಮೇಲೆ ಇವತ್ತು ಹುಸಿಯಾಗಿದೆ. ಕಳೆದ 2.5 ವರ್ಷ ಕೇವಲ ಅಧಿಕಾರ, ದುರಾಡಳಿತ, ಭ್ರಷ್ಟಾಚಾರದಲ್ಲಿ ತೊಡಗಿ ರಾಜ್ಯದ ಸಂಪೂರ್ಣ ಅಭಿವೃದ್ಧಿಯನ್ನು ಇವತ್ತು ನಿಂತು ಹೋಗಿದೆ. ಇವಾಗ 2.5 ವರ್ಷ ಮುಗ್ದು ಹೋಗಿದೆ ಅಂದ ತಕ್ಷಣ ಇವತ್ತು ಮುಖ್ಯಮಂತ್ರಿ ಕುರ್ಚಿ ಸಿಕ್ಕಾಪಟ್ಟಿ ಕೀಳಮಟ್ಟದ ಇವತ್ತು ಕಿತ್ತಾಟವನ್ನು ಪ್ರಾರಂಭವನ್ನು ಮಾಡಿದ್ದಾರೆ. ಇವತ್ತು ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ಇವತ್ತು ರಾಜ್ಯದ ಅಭಿವೃದ್ಧಿ ಬೇಕಾಗಿಲ್ಲ, ಕೇವಲ ಅವರಿಗೆ ಅಧಿಕಾರ ಬೇಕು, ಕುರ್ಚಿ ಬೇಕು, ಹಣ ಬೇಕು. ಹೀಗಾಗಿ ಇಂತಹ ಒಂದು ಮಾನಸಿಕತೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗೆ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವನ್ನು ಹಾಕ್ತಾ ಇದೆ ಗೊತ್ತು ಇಡೀ ಕರ್ನಾಟಕದ ಜನತೆ. ಹೀಗಾಗಿ ಇದು ಸರಿಯಾದಂಥ ಪ್ರಜಾಪ್ರಭುತ್ವದಲ್ಲಿ ನಿಮ್ಮ ನಡವಳಿಕೆ ಅಲ್ಲ. ಇವತ್ತು ಸಂವಿಧಾನದ ಮೇಲೆ ನೀವು ನಮ್ಮ ನಂಬಿಕೆ ಇಲ್ಲ.
ಔರಾದ್ ತಾಲೂಕಿನ ಕೃಷಿ ಕಚೇರಿಗೆ ಇಂದು ಬಿಜೆಪಿ ಕಾರ್ಯಕರ್ತರು ಮುತ್ತಿಗೆ ಹಾಕಿ ರೈತರಿಗೆ ತಕ್ಷಣ ಪರಿಹಾರ ನೀಡುವಂತೆ ರಾಜ್ಯ ಸರ್ಕಾರದ ವಿರುದ್ಧ ಜೋರಾಗಿ ಪ್ರತಿಭಟನೆ ನಡೆಸಿದರು. ಶಾಸಕರಾದ ಪ್ರಭು ಚೌಹಾಣ್ ಅವರು ಹೋರಾಟಕ್ಕೆ ನೇತೃತ್ವ ನೀಡಿದರು. ಮುತ್ತಿಗೆ ಹಿನ್ನೆಲೆಯಲ್ಲಿ ಕೃಷಿ ಕಚೇರಿಯ ಸಿಬ್ಬಂದಿ ಕಚೇರಿಗೆ ಬೀಗ ಹಾಕಿಕೊಂಡರು. ನಂತರ ಪ್ರತಿಭಟನೆಯಲ್ಲಿ ಮಾತನಾಡಿದ ಶಾಸಕ ಪ್ರಭು ಚೌಹಾಣ್ ಅವರು ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರವನ್ನ ರೈತರ ಬಡವರ ವಿರೋಧಿ ಸರ್ಕಾರ ಎಂದು ಆರೋಪ ಮಾಡಿದ್ದಾರೆ. ಅದು ಗ್ಯಾರಂಟಿ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದ ಸರ್ಕಾರ ಈಗ ರೈತರಿಗೆ ಮೋಸ ಮಾಡ್ತಿದೆ. ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ನಡುವೆ ಸಿಎಂ ಕುರ್ಚಿಗಾಗಿ ನಡೀತಿರುವ ಜಗ್ಗಾಟದಲ್ಲಿ ರೈತರ ವಿಚಾರ ಮರೆತು ಬಿಟ್ಟಿದ್ದಾರೆ. ಇನ್ನು ಬಿಜೆಪಿ ಶಾಸಕ ಇರುವ ಕ್ಷೇತ್ರದ ರೈತರಿಗೆ ಪರಿಹಾರ ನೀಡದೆ ತಾರತಮ್ಯ ಮಾಡಲಾಗ್ತಿದೆ ಎಂದು ಪ್ರಭು ಚೌಹಾಣ್ ಹೇಳಿಕೊಂಡಿದ್ದಾರೆ.
ವಿಧಾನಸಭೆಯಲ್ಲಿ ಆಗಲಿ, ಆಮೇಲೆ ರೋಡ್ನಲ್ಲಿ ಆಗಲಿ, ನಮ್ಮ ರೈತರಿಗೆ ಅನ್ಯಾಯ ಆಗಬಾರ್ದು. ಈ ಸರ್ಕಾರ 5 ಗ್ಯಾರಂಟಿ ಸುಳ್ಳು ಆಶ್ವಾಸನೆ ಕೊಟ್ಟು ಅಧಿಕಾರ ಬಂದ ಮೇಲೆ ಎಷ್ಟು ರೈತರಿಗೆ ಅನ್ಯಾಯ ಆಗ್ತಾ ಇದೆ, ರೈತರು ಆತ್ಮಹತ್ಯೆ ಮಾಡ್ತಾ ಇದಾರ. ಬಟ್ ಈ ಸರ್ಕಾರಕ್ಕೆ ಪರವಾಗಿಲ್ಲ. ಸರ್ಕಾರ ಅವರು DK ಹೇಳ್ತಾರ ನಾನು CM ಆಗ್ತೀನಿ, ಮುಖ್ಯಮಂತ್ರಿ ಹೇಳ್ತಾ ಇದಾರೆ ನಾನು ಬಿಡಲ್ಲ, ನಾವು 5 ವರ್ಷ ಕಂಟಿನ್ಯೂ ಇರ್ತೀನಿ. ಎಲ್ಲ ಜಗಟ್ಟ ಈ ಹೋರಾಟದಲ್ಲಿ ನಮ್ಮ ರೈತರಿಗೆ ಮೋಸ ಆಗ್ತಾ ಇದೆ. ರಾಜ್ಯ ಸರ್ಕಾರ ಹೇಳಿದ್ರು ನಾವು ದಿವಾಳಿ ಮುಂಚೆ ರೈತರ ಅಕೌಂಟ್ಗೆ ಹಣ ಜಮಾ ಮಾಡ್ತೀನಿ. ದಿವಾಳಿ ಬಂದಿಲ್ಲ, ಬಂದಿಲ್ಲ ದಿವಾಳಿ ಬಂದಿದಾರ. ಆಮೇಲೆ ಈಗೂ ನಾವು ಸ್ಟ್ರೈಕ್ ಮಾಡಿದ್ಮೇಲೆ ರಾಜ್ಯದಲ್ಲಿ ಎಲ್ಲ ತಾಲೂಕಾನಲ್ಲಿ, ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ನಾನು ತಾಲೂಕು ಅಧ್ಯಕ್ಷ, ರೈತ ಮೋರ್ಚಾ ಎಲ್ಲ ಕಡೆಯಿಂದ ಸ್ಟ್ರೈಕ್ ಮಾಡಿದ್ಮೇಲೆ.
ಸಿಎಂ ಕುರ್ಚಿ ಕಿತ್ತಾಟದ ರಾಜಕೀಯ ಚರ್ಚೆ ಮತ್ತೆ ತೀವ್ರವಾಗಿ ಎದುರಾದ ಸಂದರ್ಭ ಬಿಜೆಪಿ ಶಾಸಕ ಶೈಲೇಂದ್ರ ಬೆಲ್ದಾಳೆ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. 2.5 ವರ್ಷಗಳಿಂದ ಸಿಎಂ ಕುರ್ಚಿ ಮೇಲೆ ಡಿಕೆ ಶಿವಕುಮಾರ್ ಅವರು ಟವಲ್ ಹಾಕಿ ಕೂತಿದ್ರು. ಇನ್ನು ಅವಧಿ ಪೂರೈಸುವಂತೆ ಕೆಲ ಶಾಸಕರನ್ನ ದೆಹಲಿ, ಮುಂಬೈಗೆ ಕಳಿಸಿದ್ರು. ಇನ್ನು ನಿನ್ನೆ ಕೂಡ 20 ಮಂದಿ ಕಾಂಗ್ರೆಸ್ ಶಾಸಕರು ದೇವನಹಳ್ಳಿ ವಿಮಾನ ನಿಲ್ದಾಣದ ಬಳಿಯ ರೆಸಾರ್ಟ್ನಲ್ಲಿ ಇದ್ರು ಎಂದು ಅವರು ಆರೋಪ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ನೋಡಿದ್ರೆ ಸಿಎಂ ಮನೆಯಲ್ಲಿ ಡಿಸಿಎಂ ಒಟ್ಟಿಗೆ ಕುಳಿತು ತಿಂಡಿ ಮಾಡ್ತಿದ್ರು. ರೈತರು, ದಲಿತರಿಗೆ ಒಂದು ಹೊತ್ತಿನ ಊಟ ಸಿಗ್ತಿಲ್ಲ, ಆದ್ರೆ ಇವರಿಗೆ ಬ್ರೇಕ್ಫಾಸ್ಟ್, ಡಿನ್ನರ್ ಬಿಸಿ ಎಂದು ಸರ್ಕಾರದ ಮೇಲಿನ ಅಸಮಾಧಾನ ವ್ಯಕ್ತಪಡಿಸಿದರು.
ಬಂದಾಗಿ ನಡೆದನೇ 2 ವರ್ಷ, 2.5 ವರ್ಷ ಯಾವಾಗ ಕಂಪ್ಲೀಟ್ ಆಗ್ತಂತ DK Shivakumar towel ಹಾಕಿ ಕುಂತಿರೋ ಒಂದು ಚೇರ್ ಮೇಲೆ. 2.5 ವರ್ಷ ಮುಂಜಾನೆ ಕಾರ್ಯಕ್ರಮ ಆದ ತಕ್ಷಣ ಮಧ್ಯಾಹ್ನ ಹಿಡಿದವ್ರು ಶಾಸಕರುಗಳಿಗೆ ದಿಲ್ಲಿ ಕಳ್ಸರು, ಕೆಲವ್ರಿಗೆ ಮುಂಬೈ ಕಳ್ಸರು, ಕೆಲವ್ರಿಗೆ ರಿಸಾರ್ಟ್ ಕಳ್ಸರು. ನಿನ್ನೆ ನೋಡಿದೆ, ಮಾಧ್ಯಮದಲ್ಲಿ ನೋಡಿದೆ, ನಿನ್ನೆ ಒಂದು ಹತ್ತಾರು 20 ಶಾಸಕರು ದೇವನಹಳ್ಳಿ ಏರ್ಪೋರ್ಟ್ ಹತ್ರ ರಿಸಾರ್ಟ್ದಲ್ಲಿ ಲಂಚ್ ಡಿನ್ನರ್ ಮಾಡ್ತಾಯಿದ್ದಾರೆ. ಬೆಳಿಗ್ಗೆ ನೋಡಿದ್ರೆ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಮನೆ ಲಂಚ್ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದಾರೆ. ಇಲ್ಲಿ ಜನರಿಗೆ ಒಂದು ತಿಂಡಿ ಸಿಗ್ತಾಯಿಲ್ಲ, ಒಂದು ಹೊತ್ತು ಊಟ ಸಿಗ್ತಾಯಿಲ್ಲ, ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ಅನ್ನ ಸಿಗ್ತಾಯಿಲ್ಲ ನಮ್ಮ ರೈತರಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ. ಇಲ್ಲಿ ಇವ್ರು ಅದರಲ್ಲೇ ಬ್ಯುಸಿ ಆಗ್ಯಾರ. ಈ ಸರ್ಕಾರ ನಡೆಸ್ರಿ, ಜನರು ಸರ್ಕಾರ ನೀವು ನಡೆಸ್ರಂತೆ 135 ಸೀಟ್ ಗೆಲ್ಲಿಸಿದೆ. ಎದಕ್ಕೆ? ಒಂದು ಒಳ್ಳೆ ಸರ್ಕಾರ ಆಡಳಿತ ಮಾಡ್ತೀರಿ, ಜನರಿಗೆ ಒಳ್ಳೇದಾಗ್ತಾ ಅಂತ. ಎಲ್ಲಾಗ್ತಾ ಇದೆ? ಮುಂದೆ ಒಬ್ರಿಗೆ ಸಮರ್ಪಕವಾಗಿ ರೈತರ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ನಮ್ಮಲ್ಲೇ 4 ತಾಲೂಕಾಗಿ ಸಿಕ್ಕಿದೆ, 4 ತಾಲೂಕಾಗಿ ಈಶ್ವರ್ ಖಂಡ್ರೆ ಅವ್ರು ಸುಳ್ಳು ಹೇಳಿದ್ದಾರೆ, ರಹೀಮ್ ಖಾನ್ ಅವ್ರು ಸುಳ್ಳು ಹೇಳಿದ್ದಾರೆ, ಕೃಷಿ ಸಚಿವರು ಸುಳ್ಳು ಹೇಳಿದ್ದಾರೆ, ಅಧಿಕಾರಿ ಒಂದವರೆಲ್ಲರೂ ಸುಳ್ಳು ಹೇಳಿದ್ದಾರೆ. ಒಟ್ಟು ರೈತರಿಗಿನ್ನ 4 ತಾಲೂಕಾಗಿ ಬಂದಿಲ್ಲ, ಇವಾಗ ಬರ್ತದೆ ಅವಾಗ ಬರ್ತದೆ.
ಈ ವರ್ಷದ ಮುಂಗಾರು ಹಂಗಾಮಿನಲ್ಲಿ ಬೆಳೆ ಹಾನಿಗೆ ಒಳಗಾದ ಅನ್ನದಾತರಿಗೆ ಕೂಡಲೇ ಬೆಳೆ ಹಾನಿ ಪರಿಹಾರ ಪಾವತಿಸಲು ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಬಿ ಖಂಡ್ರೆ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಮುಖ್ಯಮಂತ್ರಿಯವರು ನಿನ್ನೆ ಅಧಿಕೃತವಾಗಿ 14 ಕೋಟಿ 24 ಲಕ್ಷ ರೈತರಿಗೆ 1033 ಕೋಟಿ ರೂಪಾಯಿ ಪರಿಹಾರ ನೀಡಿಕೆಗೆ ಚಾಲನೆ ನೀಡಿದ್ದಾರೆ. ಇನ್ನು ಬೀದರ್ ಜಿಲ್ಲೆಗೆ 13,798.93 ಲಕ್ಷ ರೂಪಾಯಿ ಬಿಡುಗಡೆಯಾಗಿದೆ. ಅರ್ಹ ರೈತರ ಖಾತೆಗೆ ಬೆಳೆಹಾನಿ ಪರಿಹಾರ ಜಮೆ ಆಗಿದೆಯೋ ಇಲ್ಲವೋ ಎಂಬುದನ್ನು ಕೂಡಲೇ ಖಚಿತಪಡಿಸಿಕೊಳ್ಳಲು ಸೂಚನೆಯನ್ನು ಕೂಡ ನೀಡಿದ್ದಾರೆ. ಕರ್ನಾಟಕ ಕ್ರಿಶ್ಚಿಯನ್ ಸಮುದಾಯ ಅಭಿವೃದ್ಧಿ ನಿಗಮದ 2025 ಹಾಗೂ 26ನೇ ಸಾಲಿನ ಕ್ರಿಯಾ ಯೋಜನೆಯಲ್ಲಿ ಅನುಮೋದಿತ ಕಾರ್ಯಕ್ರಮಗಳಾದ ಅರಿವು ವಿದ್ಯಾಭ್ಯಾಸ ಸಾಲ ಯೋಜನೆ, ವಿದೇಶಿ ವಿದ್ಯಾಭ್ಯಾಸ ಸಾಲ ಯೋಜನೆ, ಸ್ವಾವಲಂಬಿ ಸಾರಥಿ ಯೋಜನೆ, ಶ್ರಮಶಕ್ತಿ ಯೋಜನೆ, ಶ್ರಮಶಕ್ತಿ ವಿಶೇಷ ಮಹಿಳಾ ಯೋಜನೆ, ವೃತ್ತಿ ಪ್ರೋತ್ಸಾಹ ಯೋಜನೆ, ಗಂಗಾ ಕಲ್ಯಾಣ ಯೋಜನೆ, ವ್ಯಾಪಾರ ಉದ್ದಿಮೆ ನೇರ ಸಾಲ ಯೋಜನೆ ಮತ್ತು ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ಸಹಾಯಧನ ಯೋಜನೆಗಳಿಗೆ ಅರ್ಹ ಫಲಾನುಭವಿಗಳಿಂದ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಅವಧಿಯನ್ನು ಡಿಸೆಂಬರ್ 15ರವರೆಗೆ ವಿಸ್ತರಿಸಲಾಗಿದೆ ಎಂದು ಬೀದರ್ ಕರ್ನಾಟಕ ಕ್ರಿಶ್ಚಿಯನ್ ಸಮುದಾಯದ ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ಕಾನೂನು ಪದವಿ ಪಡೆದಿರುವ ಹಿಂದುಳಿದ ವರ್ಗಗಳ 10 ಅಭ್ಯರ್ಥಿಗಳಿಗೆ ಸರ್ಕಾರಿ ವಕೀಲರು ಅಥವಾ 20 ವರ್ಷಗಳಿಗಿಂತ ಹೆಚ್ಚಿನ ಅನುಭವವುಳ್ಳ ವಕೀಲರಿಂದ ತರಬೇತಿ ಕೊಡಿಸಲು ಈ ಹಿಂದೆ ಅರ್ಜಿಗಳನ್ನು ಆಹ್ವಾನಿಸಲಾಗಿತ್ತು. ಸ್ವೀಕರಿಸಿದ ಅರ್ಜಿಗಳಲ್ಲಿ 7 ಅಭ್ಯರ್ಥಿಗಳನ್ನು ಜಿಲ್ಲಾಧಿಕಾರಿಗಳು ಈಗಾಗಲೇ ಆಯ್ಕೆ ಮಾಡಿರುತ್ತಾರೆ. ಬಾಕಿ ಉಳಿದ 3 ಅಭ್ಯರ್ಥಿಗಳ ಆಯ್ಕೆಗಾಗಿ ಅರ್ಹರಿಂದ ಅರ್ಜಿ ಆಹ್ವಾನಿಸಲಾಗಿದೆ. ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಮಟ್ಟದ ಹಿಂದುಳಿದ ವರ್ಗಗಳ ಕಾನೂನು ಪದವೀಧರರ ಆಯ್ಕೆ ಸಮಿತಿ ಹಾಗೂ ಜಿಲ್ಲಾ ಅಧಿಕಾರಿಗಳು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಬೀದರ್ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಹುಮ್ನಾಬಾದ್ ತಾಲೂಕಿನ ಕನಕಟ ಗ್ರಾಮದಲ್ಲಿ ವೈದ್ಯಕೀಯ ಪದವಿ ಪಡೆಯದೆ ಕ್ಲಿನಿಕ್ ನಡೆಸುತ್ತಿದ್ದ ಮೃಲಾಲ್ ಕಾಂತಿ ಗೋಲ್ಡಾರ್ ಎನ್ನುವ ಬಂಗಾಳಿ ನಕಲಿ ವೈದ್ಯನ ಕ್ಲಿನಿಕ್ ಅನ್ನು ಶುಕ್ರವಾರ ಅಂದರೆ ನವೆಂಬರ್ 28ರಂದು ಆರೋಗ್ಯ ಅಧಿಕಾರಿಗಳು ಸೀಜ್ ಮಾಡಿ ಔಷಧಿಗಳನ್ನು ವಶಪಡಿಸಿಕೊಂಡಿದ್ದಾರೆಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಈ ದಾಳಿ ಸಂದರ್ಭದಲ್ಲಿ ಹುಮ್ನಾಬಾದ್ ತಾಲೂಕು ಆರೋಗ್ಯ ಅಧಿಕಾರಿಗಳು ಡಾಕ್ಟರ್ ಸಿದ್ದೇಶ್ವರ, ಜಿಲ್ಲಾ ಕೆಪಿಎಂಇ ನೋಡಲ್ ಅಧಿಕಾರಿ ಡಾಕ್ಟರ್ ದಿಲೀಪ್ ಡೋಂಗ್ರೆ, ಕೆಪಿಎಂಇ ವಿಷಯ ನಿರ್ವಾಹಕರು ಮಹೇಶ್ ರೆಡ್ಡಿ ಹಾಗೂ ಸಿಬ್ಬಂದಿ ಸುನಿಲ್ ರಾಠೋಡ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಸಾರ್ವಜನಿಕರು ಮಾಹಿತಿ ಕೇಳಿದಾಗ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಬಾರದು. ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗೆ ಮಾಹಿತಿ ಹಕ್ಕು ಕೂಡ ಜನರಿಗೆ ದೊರಕಿದ ಸ್ವಾತಂತ್ರ್ಯವಾಗಿದೆ. ಆದುದರಿಂದ ಯಾವ ಅಧಿಕಾರಿಯೂ ಕೂಡ ಮಾಹಿತಿ ನೀಡಲು ನಿರಾಕರಿಸಬಾರದು ಎಂದು ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ಆಯುಕ್ತ ರುದ್ರಣ್ಣ ಹರ್ತಿಕೋಟೆ ಎಚ್ಚರಿಕೆ ನೀಡಿದ್ದಾರೆ. ಬೀದರ್ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದ್ವಿತೀಯ ಮೇಲ್ಮನವಿ ಅರ್ಜಿಗಳನ್ನು ಆಯಾ ಜಿಲ್ಲೆಗಳಲ್ಲಿ ವಿಚಾರಣೆ ಮಾಡಿ ವಿಲೇವಾರಿ ಮಾಡಬೇಕೆಂದು ಆಯೋಗದಲ್ಲಿ ಚರ್ಚಿಸಿದ್ದೇವೆ. ಬೆಳಗಾವಿ ಅಧಿವೇಶನದ ನಂತರ ಈ ಬಗ್ಗೆ ನಿರ್ಧಾರ ಕೈಗೊಳ್ಳುತ್ತೇವೆ ಎಂದು ಅವರು ತಿಳಿಸಿದ್ದಾರೆ.
ಬೆಳಗಾವಿನಲ್ಲಿ ಮತ್ತು ಇಲ್ಲಿ ದ್ವಿತೀಯ ಮೇಲ್ಮನವಿಯ ಅರ್ಜಿಗಳ ವಿಚಾರಣೆಯನ್ನ ಮಾಡಿ ಆಯಾ ಅರ್ಜಿಗಳನ್ನ ಬೇಗ ವಿಲೇವಾರಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ಆಯೋಗದಲ್ಲಿ ಈಗ ನಮ್ಮ ಮುಖ್ಯ ಮಾಹಿತಿ ಆಯುಕ್ತಗಳ ಜೊತೆ ಚರ್ಚೆ ಮಾಡಿದ್ದೇವೆ. ಅದರ ಬಗ್ಗೆ ನಾವು ಬೆಳಗಾವಿಯಲ್ಲಿ ಬಹುಶಃ ವಿಧಾನಮಂಡಲ ಅಧಿವೇಶನ ಇದೆ 8ನೇ ತಾರೀಕಿಂದ. ಅಧಿವೇಶನ ಆದ್ಮೇಲೆ ಅಲ್ಲಿ ನಾವು ಒಂದಿಬ್ಬರು ಆಯುಕ್ತರುಗಳು ಅಲ್ಲಿ ಹೋಗಿ ನಾವು ಅಲ್ಲಿನ ಪರಿಸ್ಥಿತಿಯನ್ನ ಅಧ್ಯಯನ ಮಾಡಿ ಹೇಗೆ ಮಾಡಬೇಕು ಏನು ಅಂತೇಳಿ ಒಂದು ವರದಿಯನ್ನ ನಾವು ಮುಖ್ಯ ಆಯುಕ್ತರಿಗೆ ಕೊಡ್ತೇವೆ. ನಾವೆಲ್ಲ ಕಡೆ ಜಿಲ್ಲೆಗಳಲ್ಲಿ ಹೋದಾಗಲೂ ಕೂಡ ನಾವು ಹೇಳ್ತಿರುವಂಥದ್ದು ಅದೇ ಒಂದು ರೀತಿ ಆಯಾ ಜಿಲ್ಲೆಗಳಲ್ಲಿ ಅರ್ಜಿಗಳು ವಿಲೇವಾರಿಯನ್ನ ಮಾಡಿದ್ರೆ ಮನೆ ಬಾಗಿಲಲ್ಲೇ ಅವನಿಗೆ ಮಾಹಿತಿ ಸಿಕ್ಕಂಗಾಗುತ್ತೆ ಅಂತೇಳಿ. ಇದೊಂದು ರೀತಿ ಬಹಳ ಪ್ರಮುಖವಾದಂತಹ ಕಾಯ್ದೆ ಇದು. ನಾವು ಅಧಿಕಾರಿಗಳಿಗೂ ಹೇಳಿರುವಂತದ್ದು ಅದೇನೆ, ಎಲ್ಲೂ ಕೂಡ ನೀವು ನಿರ್ಲಕ್ಷ್ಯ ಮಾಡಬೇಡಿ ಅರ್ಜಿಗಳ ಬಗ್ಗೆ. ಇದು ಜನರಿಗೆ ಕೊಟ್ಟಿರುವಂತಹ ಒಂದು ಮಾಹಿತಿಯ ಸ್ವಾತಂತ್ರ್ಯ ಇದು. ನಮ್ಮ ದೇಶಕ್ಕೆ ಹೇಗೆ ಸ್ವಾತಂತ್ರ್ಯ ಬಂತು ಅದೇ ರೀತಿ ಇದು ಕೂಡ ಮಾಹಿತಿಯ ಸ್ವಾತಂತ್ರ್ಯ ಇದು. ಆ ಮಾಹಿತಿ ಅನ್ನುವಂಥದ್ದು ನಮ್ಮ ಮೂಲಭೂತ ಹಕ್ಕು. ಆ ಮೂಲಭೂತ ಹಕ್ಕು ಆ ಮಾಹಿತಿ ಆಯುಕ್ತರಿಗೆ ಮಾಹಿತಿ ಕೇಳುಗರಿಗೆ ಸಿಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಎಲ್ಲಾ ಕಡೆ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೇವೆ, ಬರುವಂತ ಅರ್ಜಿಗಳಿಗೆ ನೀವು, ಯಾಕಂದ್ರೆ ಎಲ್ಲೂ ಬ್ಲಾಕ್ ಮೇಲರ್ಸ್ ಅಂತ ಹೇಳ್ಬಿಟ್ಟು ಏನ್ ಕರಿತಾ ಇದ್ದಾರೆ.
ಇವಾಗಿದ್ದು ಇಂದಿನ ಬೀದರ್ ಜಿಲ್ಲೆಯ ಪ್ರಮುಖ ಸುದ್ದಿಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ರೌಂಡಪ್ನಲ್ಲಿ. ನಮಸ್ಕಾರ.